ಪುರುಷರ ವಿಭಾಗದ ಮೊದಲ ಕ್ವಾರ್ಟರ್ ಫೈನಲ್ ಪಂದ್ಯ ನಡೀತಾ ಇದೆ. ಸಿದ್ದು ನ್ಯಾಮಗೌಡ ಅಕಾಡೆಮಿ Jamkhandi ವಿರುದ್ಧ ಹರಿಯಾಣ. ರೈಡಿಂಗ್ ನಲ್ಲಿ ಸಿದ್ದು ನ್ಯಾಮಗೌಡ ತಂಡದಿಂದ.
ಕೊಟ್ಟದ್ಲ ಮಾಡ್ಯದ್ಲ
ಇದಾದ ತಕ್ಷಣ ಮುಂದಿನ ಎರಡನೇ ಕ್ವಾರ್ಟರ್ ಫೈನಲ್ ಪಂದ್ಯ ಮಹಾಲಕ್ಷ್ಮಿ ನಾಗನೂರು ವಿರುದ್ಧ Chandragiri Babaladi. Women section next match S S A Academy Haryana versus Swami Narayan College Gujarat.
Kabaddi ಅದ್ ನೋಡ್ರಿ.
This is first call for you, please get ready.
ಹೋಗ್ತಾರ. ನಮ್ಮ ಈ ಒಂದು ಟೂರ್ನಾಮೆಂಟ್ಗೆ ಊಟದ ವ್ಯವಸ್ಥೆ ಮಾಡಿದಂತ ಚೆನ್ನಪ್ಪ ಬಾಳಪ್ಪ ಗೌರೋಜ್ ಅವರಿಗೆ ನಮ್ಮ ಶಾಸಕರಿಂದ ಸನ್ಮಾನ. ಚೆನ್ನಪ್ಪ ಬಾಳಪ್ಪ ಗೌರೋಜ್ ತೊಂಬ ಏನೋ.
ಹಲೋ, ನಮ್ಮ ಸಂಘದ ಹಿರಿಯರು ಮತ್ತು ಈ ಕ್ರೀಡಾಪಟುಗಳಿಗೆ ಅನ್ನದಾತ ಊಟದ ವ್ಯವಸ್ಥೆ ಮಾಡಿದಂಥ ಚನ್ನಪ್ಪ ಗೌರವಜಿ ಮಾಮ ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು.
ಹಾ ಹಾ ಫುಲ್ ಮೂರು ಮೆಡಿಕಲ್ ಅಂಗಡಿ ಮಾಡ್ಯಾನ.
ಈ ಎಲ್ಲ ನಮ್ಮ ಜಾತ್ರೆಯ ವಿಡಿಯೋಗಳನ್ನ ತಾವು ವೀಕ್ಷಿಸಲು ಮಾಹಿತಿ ಯೂಟ್ಯೂಬ್ ಚಾನೆಲ್ ಭಂಡಾರವನ್ನ ನೋಡಬೇಕಾಗಿ ವಿನಂತಿ. ಎಲ್ಲ ವಿಡಿಯೋಗಳು ಸಿಗುತ್ತವೆ.
ಅದೇ ರೀತಿಯಾಗಿ ಈ ಪುರುಷರ ವಿಭಾಗದ ಪ್ರಥಮ ಬಹುಮಾನವನ್ನು ಕೊಟ್ಟಂತ ಮಹನೀಯರಾಗಿರ್ತಕ್ಕಂಥ doctor Kadesh Balachandra Nagoni M B B S M D general medicine Kavatagi ಅವರ ತಂದೆಯವರಾದ ಬಾಲಚಂದ್ರ ಕಾಡಪ್ಪ ನಾಗೋನಿ ಅವರಿಗೆ ಶಿವಲಿಂಗ ಭೀಮಪ್ಪ ಗೌರವಜಿ ಅವರು ಬಂದು ಇದು ಎಂ ಎಲ್ ಎ ಅವರಿಂದ ಸನ್ಮಾನ ಕಾರ್ಯಕ್ರಮ. ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತ Jagadish R Gudugutti ಸಾಹೇಬ್ರವರಿಂದ ಈ ಪುರುಷರ ವಿಭಾಗದ ಮೊದಲ ಬಹುಮಾನವನ್ನು ಕೊಟ್ಟಂತ ಒಂದು ಲಕ್ಷದ ಇಬ್ಬರು ಮಹನೀಯರು ಸಾಳಗುಂದಿ ಸಾರ್ ಮತ್ತು ನಾಗೋನಿಯವರ ಪ್ರಥಮ ಬಹುಮಾನವನ್ನು ಕೊಟ್ಟಂತ ಮಹನೀಯರಿಗೆ ಎಂ ಎಲ್ ಎ ಅವರಿಂದ ವಿಶೇಷವಾಗಿ ಸನ್ಮಾನ.
Third raid Haryana, Haryana third raid. Raid is out. ಎರಡು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ.
ರಮೇಶ್ ತೇಲಿ ಅವರು ವೇದಿಕೆ ಮೇಲೆ ಬರ್ಬೇಕ್ರಿ.
ಹರಿಯಾಣ ಎರಡು, ಸಿದ್ದು ನ್ಯಾಮಗೌಡ ಅಕಾಡೆಮಿ ಒಂದು. ಒಂದು ಅಂಕದ ಮುನ್ನಡೆಯಲ್ಲಿ ಹರಿಯಾಣ ತಂಡ.
Three point Siddu Nyamagouda Academy.
ಅದು ಒಂದ ಮಿನಿಟ್ ಅಂದಿತ್ತು.
ಏಳು ಮೂರು.
ಹೆಸರು ರುದ್ರಯ್ಯ ಹಿರೇಮಠ. ರುದ್ರಯ್ಯ ಹಿರೇಮಠ ಸಾಕಿ ಚಿಕ್ಕ ಪಡ್ಸ್ರಿ ಇವರಿಗೆ ಯಾರೋ ಬರೀ ಸನ್ಮಾನ ಮಾಡುವ ರಮೇಶ್ ಬೋರ್ ಅವರಿಂದ ಸನ್ಮಾನ ಮಾಡ.
Bonus Haryana one plus two Siddu Nyamagouda Academy.
ಹಾ, ಇವತ್ತು ಏ ಬ.
ಎಡ್ಮಿ ಬಿರಾದವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೋರ್ತೇವೆ.
Hello, women section last and final call for you. S S Academy Haryana versus Swami Narayan College Gujarat. This is last call for you, please get ready. Men section second quarter final match, Mahalakshmi Nagnur versus Chandragiri Babaladi. ಇದು ನಿಮಗೆ ಅಂತಿಮ ಕರೆ. ಹಲೋ ಹಲೋ, ಹೌದು, two plus two four. Siddu Nyamagouda Academy. ಇಪ್ಪತ್ತೊಂದು ಏಳು ಸಿದ್ದು ನ್ಯಾಮಗೌಡ ಅಕಾಡೆಮಿ ಪರವಾಗಿ.
We are Haryana Steelers.
ಏ ಏಯ್ ಮ್ಯಾಚ್ ಇದ್ಗಪ್ಪನ ಉತ್ತಮ ಮಾಡಿ. Hello, last and final call for women section, S S Academy Haryana versus Swaminarayan College Gujarat. ಎರಡು ತಂಡದ ಆಟಗಾರ್ತಿಯರು ಮೈದಾನವನ್ನು ಪ್ರವೇಶಿಸಬೇಕು. ನಮ್ಮ ಸಿದ್ದು ನ್ಯಾಮಗೌಡ ಅಕಾಡೆಮಿ ತಂಡದಲ್ಲಿ ಜೆರ್ಸಿ ನಂಬರ್ ಹತ್ತು ಸತೀಶ್ ಮಟ್ಟಿ, ಕುಂಬಾರಹಳದ ಗ್ರಾಮದ ಕಬಡ್ಡಿ ಆಟಗಾರರಂತ ಸತೀಶ್ ಮಟ್ಟಿ ಅವರು ಮೊನ್ನೆ ನಡೆದ ಪ್ರೊ ಕಬಡ್ಡಿ ಪಂದ್ಯಾಟಗಳಲ್ಲಿ ಪುಣೆ ಟೀಮಿನ ಪರವಾಗಿ ಆಟ ಆಡಿ ಒಬ್ಬ ಅತ್ಯುತ್ತಮ ಕ್ರೀಡಾಪಟುಯಾಗಿ ಹೊರಹೊಮ್ಮಿದ್ದಾನೆ. ಸತೀಶ್ ಮಟ್ಟಿ ಅವರು ಕೈ ಎತ್ತಬೇಕು, ಕೈ ಎತ್ತಬೇಕು, ದಯಮಾಡಿ ಚಪ್ಪಾಳೆ ತರಬೇಕು. ಕುಂಬಾರ ಗ್ರಾಮದ ಸತೀಶ್ ಮಟ್ಟಿ.
Jersey number ಹತ್ತು.
ಮಲ್ಲು ಮಾದಗೌಡರು, ಕೆ ಎಂ ಎಫ್ ಅಧ್ಯಕ್ಷರು, ಇವರಾದ್ರೂ ಕೂಡ ವೇದಿಕೆ ಮೇಲೆ ಬರಬೇಕು. ಈ ಟೂರ್ನಾಮೆಂಟಿಗೆ ಐದು ಸಾವಿರ ರೂಪಾಯಿ ರಾಯಪ್ಪ ರಾಯಪ್ಪಗೋಳ್ P K P S bank ನಿರ್ದೇಶಕರು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಾದ್ರೂ ಕೂಡ ಈ ಹನುಮಾನ್ ಸಂಘದ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ಸಿಕಂದರ್ ಚೌಡ್ಕಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ Adivappa Channappa Ambalijeri P K P P K P S bank ನಿರ್ದೇಶಕರು ಎರಡು ಸಾವಿರದ ಐದು ಐದುನೂರು ರೂಪಾಯಿ ಕೊಟ್ಟಿದ್ದಾರೆ.
ಥರ್ಡ್ ರೈಡ್ ಸಿದ್ದು Academy.
ಅವರ ಕೂಡ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಒಂದು ಸಾವಿರ ರೂಪಾಯಿ
Suvarna.
Suvarna R Hiremath P K P S bank ನಿರ್ದೇಶಕರು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಐದು ಸಾವಿರ ರೂಪಾಯಿ Ramesh Nimbalkar P K P S bank manager ಅವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಪರಮಾನಂದ ಜಾಮಗೌಡ್ರ ಅವರಾದ್ರು ಕೂಡ ಈ ಟೂರ್ನಮೆಂಟ್ಗೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ.
Women section last and final call for you.